ಒಂದು ಹೊಸ ನಾಟಕದ ಕಂಪನಿ ಓಪನ್ ಮಾಡೀನಿ, ದಡಲ್ ಬಡಲ್ ಉಡಾಳ್ ಬಾಡೆಗಳು ಅಂತ ನಾಟಕದ ಕಂಪನಿ. ಆ ನಾಟಕದ ಕಂಪನಿ ಒಳಗೆ ಮುಂಚೆ ಕಲಾವಿದರಿದ್ರು, ಕರೋನಾ ಬಂತಲ್ಲ ಎಲ್ಲರೂ ಬಿಟ್ಟು ಹೋಗ್ಬಿಟ್ರಿ, ನನ್ನ ಮಗ ಊಟ ಆಗ್ತಾನಿಲ್ಲ ಅಂತೇಳಿ. ಈಗ ಮತ್ತೆ ಕಂಪನಿ ಚಾಲೂ ಮಾಡ್ಬೇಕು ಅನ್ಕೊಂಡಿದೀನಿ, ಅದಕ್ಕೆ ಕಲಾವಿದರು ಹುಡುಕಬೇಕು ಅಂತೇಳಿ ವಿಚಾರ ಮಾಡ್ತಿರ್ಬೇಕಾದ್ರೆ ನಮ್ಮ ಕಿಷ್ಕಿಂದ ಮಂಡಳಿಯವರು, ಏ ಬರಿಲ್ಲ ಗಂಗಾವತಿಗಳ ಒಂದು ಗಣಪತಿ ಉತ್ಸವ ಮಾಡಕತ್ತೀವಿ, ಅದ್ಭುತವಾದ ವೇದಿಕೆ ಐತಿ, ಸಿಕ್ಕಾಪಟ್ಟೆ ಕಲಾವಿದರು ಬಂದಿರ್ತಾರೆ ಬರೀ ಅಂತ ಕರೆದ. ಅದಕ್ಕೆ ಇವತ್ತು ಯಾರ್ಯಾರ ಕಲಾವಿದರು ಬಂದು ಆಡಿಷನ್ ಕೊಟ್ಟು ನನ್ನ ನಾಟಕ ಕಂಪನಿ ಸೆಲೆಕ್ಟ್ ಆಗಿ ಕುಂತು ನೋಡೋ ಕುಡಸಾಲೆ ಅಂತ ನಾಟಕದ ಹೆಸರು. ಭಾಗ ಎರಡು ತೆಗಿತೀನಿ ನಿಂತು ನೋಡೋ ಕುಡಸಾಲೆ ಅಂತ, ಭಾಗ ಮೂರ್ ತೆಗಿತೀನಿ ಮಕ್ಕೊಂದು ನೋಡೋ ಕುಡಸಾಲೆ ಅಂತ. ಹಂಗ ಮಲಗಿಸ್ತಾ ಇರ್ತೀನಿ, ಎಬ್ಬಿಸ್ತಾ ಇರ್ತೀನಿ, ನಡೀತಲ್ಲಿ ತಲೆ ಕೆಡಿಸ್ಕೋಬೇಡ್ರಿ. ಯಾವ ಕಲಾವಿದರು ಈ ವೇದಿಕೆ ಮೇಲೆ ಬರ್ತಾರೆ ಅಂತ ನೋಡೋಣ. Contestant number one.
ವಾರೆ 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 ಗಣ್ಣ ವಯ್ಯಾರಿ ನಾನು, ಸುರ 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 ಮೊರ ಸಿಂಗಾರಿ ನಾನು, ಸಿರ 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 ಉಟ್ಟ ನಿರೆಯು ನಾನು, ನಾರಿ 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 ಪಟ್ಟ ನಂದನೆ ಇನ್ನು, ಅಂಗೈ ತಾಳಕ್ಕೆ ನನ್ನ ಬಳೆ ಸದ್ದಿದು ಚೆನ್ನ, ಬಲು ಬಿಂಕದ ನಡೆ ಬಿಂಕದ ನಡೆ ನನ್ನದು, ಮೂಗಿನಾಗೆ ನತ್ತು ಉಂಟು ನೋಡ ಸುಬ್ಬೆ, ಹಣೆ ಮ್ಯಾಗ ಚಾಂದು ಉಂಟು ಅಲ್ವೇ ಸುಬ್ಬೆ.
ನಮ್ಮ ಹಣೆ ಬರ ಎಷ್ಟು ಕೆಟ್ಟದ್ ನೋಡ್ರಿ, ಯಾವ್ದಾರ ಗಂಡಸು ಹೆಂಗಸು ಬರ್ತೈತಿ, ಯಾವ್ದೋ ಸೆಂಟ್ರಿನಾಗಿಂದ ಬಂದೈತಿ.
ಏ
ದೇವ್ರ ಕಾಪಾಡ್ಬೇಕು. ಹ್ಮ್, ನಮಸ್ಕಾರಪ್ಪ.
ಮಾಮ ಮಾಡ ಆಶೀರ್ವಾದ ಮಾಡ.
ಏನ ಬಾ ಬಗ್ಗಿಲೆ
ಅವ್ವ
ಯಪ್ಪ, ಇದು ಗಂಡಸರಿಗೆ ಹೆಂಗಸರಿಗೆ ಆಡಿಸಿ ನೀ ಏನ್ ಮಾಡ್ತೀವಿ ಬಂದ?
ಮಾಮ, ನಾ ಗಂಗಾವತಿ ಕೊಡಕ್ ಬಂದೇನಿ,
ಏನ್ ಕೊಡ್ತೀವಿ
ಆಡಿಷನ್ ಕೊಡಕ್ ಬಂದೇನೆ ಮಾಮ.
ಆಡಿಷನ್?
ಹಾ, ನೀ ಏನ್ ಹೇಳ್ತೀನಿ ಎಲ್ಲ ಮಾಡ್ತೀನಿ ಮಾಮ.
ಏನ್ ಮಾಡ್ತೀಪ್ಪ? ಎಲ್ಲ ಮಾಡ್ತೀಯಾ?
ಹಾ.
ಇದು ಗಂಡಸರ ಪಾತ್ರ, ರಾಜನ ಪಾತ್ರ.
ಹಾ ಮಾಮ. ಹಾ ಮಾಮ.
ಸ್ವಲ್ಪ ಎದೆ ಹಿಂಗ್ ಉಬ್ಬಿಸ್ಬೇಕು.
ನೋಡ್ ಸಾಕನ.
ಹ್ಮ್, ಎದಿ ಉಬ್ಬಿ ಮುರಿದಿತ್ತಪ್ಪ ಸ್ವಲ್ಪ. ಅಣ್ಣ ಒಂಚೂರು ಹಮ್ಮಿಂಗ್ ಕಮ್ಮಿಂಗ್ ಮಾಡಿ. ಎದಿ ಮುರಿದಿತ್ತು, ಹುಷಾರು.
ಹಾ ಮಾಮ.
ನಿಧಾನಕ್ಕೆ ಹಾ, ನಾ ಡೈಲಾಗ್ ಹೇಳ್ತೀನಿ, ಹೆಂಗ್ ಹೇಳ್ಬೇಕು?
ಹಾ ಆಯ್ತು ಮಾಮ.
ಇದು ಇದು
ಮಾಮ ಹತ್ತು ರೂಪಾಯಿ ಕೊಟ್ಟು
ಎಂದು ಡೈಲಾಗ್ ಹತ್ತು ರೂಪಾಯಿ ಕೊಡುತ್ತ ಒಟ್ಟ ಎಲ್ಲದು ಬಿಡುದಿಲ್ಲ ನೀವು ಅದನ್ನ.
ಹೇಳ ಹೇಳ ಮಾಮ.
ಚುಪ್ಪು ತೇರೆ ತೆರಿ ಮಾಕಿ
ಮಾಮ ನೀನಾರ ಹೇಳ.
ಡೈಲಾಗ್ ಕೇಳಿಸ್ಕೊಳ್ಳಿ. ಇದೇನಿದು ಭುವನದ ಶೃಂಗಾರ ವೈಭವ.
ಇದೇನಿದು ಭುವನದ ಶೃಂಗಾರದ ಮಾಮ.
ಮಾಮ ಅಲ್ಲ,
ನೀ ಜೋರ್ ಹೊಡಿಬಿಡಪ್ಪ ಮಾಮ.
ವೈಭವ.
ಮಾಮ
ನಿಮ್ಮವ್ವ.
ಆಕೆ ಮನ್ಯಾಗದ.
ಏಯ್ ಮಾಮ ಅಲ್ಲೋ, ವೈಭವ.
ಹ್ಮ್ ಒಯ್ ಮಾಮ.
ಬಿಡು, ಮುಂದಕ್ಕೆ ಹೋಗೋಣ.
ಹಾ ಮಾಮ.
ಎತ್ತ ನೋಡಿದ ರಕ್ತ ಮುತ್ತು.
ಹತ್ತು ರೂಪಾಯಿ ಕೊಡು ಮಾಮ, ಹತ್ತು ರೂಪಾಯಿ ಕೊಡು.
ಏ ತೆರಿ ಮಾಕಿ, ಆಕೆ ಆಡಿಷನ್ ಕರ್ತಕ ಒಮ್ಮೆ ಬೆಳೆದಕ್ಕೆ ಮುಗ್ನ ಕಾಡಂಗೆ.
ಕರ್ತಾ ಕರ್ತಾ ಹಿಕ್ಕ ಬರ್ತೈತಿ ಹಿಕ್ಕ.
ಹಾ, ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ
ಹ್ಮ್. ಎತ್ತ ನೋಡಿದ ರಕ್ತ.
ಮುತ್ತಂದ್ರೆ ಮುತ್ತಲ್ಲೇ, ಮುತ್ತು ರತ್ನಗಳಿಂದ.
ಹಾ ಹಾ ಮಾಮ, ಮಾಡ್ತೀನಿ ನೋಡಿ.
ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವುದು ಆ ಮಾಧವನ ಅರಮನೆ.
ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ ಆ ಕ್ಯಾಮ್ರಾ ಮಾಮನ ಮನೆ.
ಏ
ಅವನ ಬಾಯಿ ನೋಡು, ಬಾಯಿ ಹೇಗಾಗೈತಿ.
ಕ್ಯಾಮ್ರಾ ಮಾಮನ ಮನೆ ಅಲ್ಲಲೇ,
ಅಲ್ಲಿ ನೋಡು ದಾಳಂಬೆ ನೋಡಿ ಹಾಕಿ ಸಗತ್ತ ನಗಲಿಂದ.
ಮಾಮ ಮನೆ ಅಲ್ಲ, ಮಾಧವನ ಅರಮನೆ.
ಹ್ಮ್ ಹತ್ತು ರೂಪಾಯಿ ಕೂಡ ಹೇಳ್ತೇನೆ.
ಏ ತೆರಿ ಮಾಕಿ ಬೋಲ್ಬೆ.
ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ ಆ ಮಾಮನ ಮನೆ.
ಏ ಒಂದ್ ಕೆಲಸ ಮಾಡಿ, ನೀನು ಸಡಿ ನಿಂತರು ಬ್ಯಾರೆ ಯಾವ ಸೆಲೆಕ್ಟ್ ಆಗ್ಲಿಲ್ಲ ನೀನ್ ತಗೊಂಡ್ ಹೋಗ್ತೀನಿ.
ಹಾ ಹಾ ಮಾಮ, ಹಂಗ ಮಾಡ್ತಿ?
ಹ್ಮ್ ಜಾಬೆ ತೆರಕ್ಕೆ ಹತ್ತು ರೂಪಾಯಿ ಅಂತ
ಹತ್ತು ರೂಪಾಯಿ ಕೊಡು ಹೋಗು ಮಾಮ, ಹತ್ತು ರೂಪಾಯಿ ಕೊಡು.
ಹತ್ತು ರೂಪಾಯಿ ಏನ್ರಿ ಇದು? ಮೊದಲೇದ ಹಿಂಗ್ ಬಂದೈತಿ, ಎರಡೇದು ಹೆಂಗ್ ಬರ್ತೈತಿ? ದೇವರೇ ಕಾಪಾಡಬೇಕು. Contestant number
Bless me, sir. Bless me, sir. Bless me, sir.
ಹ್ಮ್ ಏನಂತಿ? ಬಸ್ ಬಸ್ ಅಂತ ತೆಗ್ತೀಯ?
Bless,
ಮಕ ನೋಡು ಮಗ ಹೇಗಾಗೈತಿ, ಕಸ ಬರ್ಕಿದ್ದಂಗ ಐತಿ. ಬಂತು ಬೆಸ್ ಬೆಸ್ ನನಗಿನ್ ಮಾಮ.
ಏ ಚುಪ್ ತೇರ್ತಾಕಿನೈತು. ಆ ಅಮ್ಮ,
ये क्या भाई?
bless me, sir.
ಹಾ ಅಮ್ಮ, ಎಲ್ಲಿಂದ ಬಂದೆ ಅಮ್ಮ?
Sir, I am coming from Korea.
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 ಕೊರ್ಕೊಂತ ಯಾಕೆ ಬಂದಿ? ಹರ್ಕೊಂತ ಬರ್ಬೇಕಿಲ್ಲ.
Sir, no. Korea.
Korea ಅಲ್ಲಿಂದ ಬಂದೇನಮ್ಮ?
Yes, sir. Yes, sir.
ಏನ್ ಮಾಡ್ತೀಯಮ್ಮ ನೀನು?
Sir, actually ನಾನು ನಿಮ್ಮ ಮುಂದೆ ಹೇಳ್ತೀನಿ.
ಅಸಹ್ಯ.
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
Yes, sir, ಹೇಳ್ತೀನಿ.
ಏ ಮಾಮ, ಎಷ್ಟು ಹೊಲಸದಳ ಪಾಕಿ.
Sir, actually you know what? ನಾನು ನಿಮ್ಮ ಮುಂದೆ ಹೇಳ್ಬೇಕಂತ ಮೂರ್ ದಿನದಿಂದ ವೇಟ್ ಮಾಡಿ ವೇಟ್ ಮಾಡಿ.
ಏ ಇಲ್ಲೆಲ್ಲ ಹೇಳ್ಬಾರ್ದು, ಮಂದಿ ಬೈತಾರ ನೋಡು. ಅಲ್ಲಿ ಪಾಕೇನಿಗೆ ಊರೆಲ್ಲ.
No. Sir, actually you know what? ನಾನು ಇದೇ ತರ ಒಂದು ದೊಡ್ಡ ಫಂಕ್ಷನ್ಗೆ ಹೋಗಿದ್ದೆ ಸರ್.
ಹ್ಮ್
ನಾನು ಹೇಳೋದ್ ನೋಡಿ ಇದೇ ತರ ನಕ್ಕಿ ನಕ್ಕಿ ಬಿಟ್ಟಿದ್ರು.
ಏ ನಕ್ಕು ನಕ್ಕು ನಕ್ಕು.
ಕರೆಕ್ಟ್ ಸರ್, ನಕ್ಕಿ ನಕ್ಕಿ.
ಏ ನಿಮ್ಮ ಅವ್ನ ಯಾಕ ಕರ್ದಂಟ
ಅಲ್ಲ, ಅವ್ರ ನೆಕ್ಕರ ಎಂತಾರಿದ್ದಾರಪ್ಪ ಯಪ್ಪ.
ಅಮ್ಮ? ಏನ್ ಮಾ ಒಂದ್ ಡೈಲಾಗ್ ಹೇಳ್ತಾರೆ, ಹೇಳ್ತೀಯಾ?
ಎಸ್ ಸರ್, ನೀವ್ ಏನೇ ಹೇಳಿದ್ರು ನಾನು ಅದನ್ನೇ ಹೇಳ್ತೀನಿ.
ಹೇಳ್ತಾರೆ ಹೇಳ. ಏ ಹೇಳ್ತಾರೆ ಸಾರಿಸಿ ಬಿಡ ಇಲ್ಲೇ.
ಹೇಳಿದ್ರೆ
ಏನದ ಹೇಳಿದ್ರೆ ಅರ್ಥ ಆಗಂಗಿಲ್ಲ ನಿನಗ. ಪಟ್ಟಿಗೆ ಎತ್ತಿಟ್ಟಿ ಮೂಳೆ ಊರ್ ಹಳೆ ಮೂಳ.
ಸರ್. ಸರ್, ಇವ್ನು ಯಾಕೆ ಸರ್ ಜಾಸ್ತಿ ಹೇಳ್ತಿದ್ದಾನೆ ಇಲ್ಲಿ?
ಮಾಮ ಹತ್ತು ರೂಪಾಯಿ ಕೊಡು ಹೇಳ್ತೀನಿ.
ನೋಡಮ್ಮ, ನಾನು ಡೈಲಾಗ್ ಹೇಳ್ತೀನಿ.
Okay sir.
Chandru ಅಂದು ನಮ್ಮ ಮನೆಗೆ ಬಂದಾಗ ನಿನ್ನ ಎದೆ ಮೇಲೆ ಮಲಗಿ ಕಿವಿಯಲ್ಲಿ ಹೇಳಿದ್ದು ನೆನಪಿದೆಯಾ?
ಹಾ ಹ್ಮ್
ಇಷ್ಟೇ ಡೈಲಾಗ್.
ಬಟ್ ಚಂದು ಬೇಕು ಸರ್, ಚಂದು.
ನೆನಪಿದೆಯಾ ಮಾಮ?
ಚಂದ್ರ ಚಂದ್ರ ಕರಿ ಯಾರೋ ಏ ಬರ್ಪ ಯಾರೋ ಬರ್ ಸರಿ ಬಸ್.
ಚಂದ್ರ ಮಾಮ ಬಾ ಬಾ ಚಂದ್ರ ಮಾಮ.
ಏನ್ ಸರ್ ನಿಮ್ಮ ಹೆಸರೇನು? ಹಾ ನೋಡಿ, ಉಮೇಶ್ ಅವ್ರದ್ದು ನಿಮ್ದು ಲವ್ ಸೀನ್.
ಮಾಮ
Okay, ready, rolling, camera, action.
Umesh, ಅಂದು ನಾನು ನೀನು ಪಾರ್ಕಿನಲ್ಲಿ ಕುಳಿತಾಗ ನಾನು ನಿನ್ನ ಕಿವಿಯ ಒಳಗೆ ಹೇಳಿದ್ದು ನೆನಪಿದೆಯಾ?
ಎಲ್ಲ
ಹೇಳಿದ್ದಲ್ಲ, ಹೇಳಿದ್ದು.
Yes sir, ಹೇಳಿದ್ದು
ಕಿವಿ ಹೊಲಸಾಗಿವ್ ಮಾಮ. ಏ
ಏಯ್ ಅಮ್ಮ, ಅವ್ರ ಕಿವಿಯಲ್ಲಿ ಹೇಳಕ್ಕೆ ಸುಲಭ ಶೌಚಾಲಯ ಇದು. ನಿನ್ನ ಬಾಯಿಗೆ ಮಣ್ಣು ಹಾಕ. ಹೇಳಿದ್ದು ಹೇ ಸಾರಿಸ್ಬಿಡ್ತಾಳ ಅಣ್ಣ, ಓಡಿ ತಪ್ಪಾಯ್ತು ನನ್ನ.
ಹೇಳಿದ್ದು.
ಮಾಮ ಕಿವಿ ತೊಳ್ಕೊ ಸ್ವಚ್ಛಂಗ ಅವನ.
ನೋಡಮ್ಮ, ಲಾಸ್ಟ್ ಡೈಲಾಗ್ ಹೇಳ್ತೀನಿ, ಕರೆಕ್ಟಾಗಿ ಹೇಳ್ಬೇಕು.
ಓಕೆ ಸರ್, ಹಾ ಸರ್.
ಆ ರಾಜು
ಮಾಮ ಹೇಳು ಹೇಳು
ಲೈಟಿನ ಕಂಬನ ತಿಕ್ಕಾಕ.
ಇಲ್ಲ ಮಾಮ ಹತ್ತು ರೂಪಾಯಿ
ಏ ಚುಪ್ ತೆತ್ತಾಕಿನೇ ಬೇ.
ತಿತ್ತ ತಿತ್ತ
ಏಕ ಚಪ್ಪಲ್ ಲೇಕು ನೆತ್ತಿಕ್ಕು ಮಾಡ್ತು ತೊಳೆದು ಪಡ್ಕೊ ಪಳ್ ಪಳ್ ಕರ್ತಾ ದೇಖ್ತೀರಿ ಮಾಕಿ.
ತುಮಾರ ಚಪ್ಪಲ್ ಕಾಯ್ ಬಾ.
ಏ ಬೂಟ್ ಲೈತು. ಹಾ ಹಾ ನೋಡಮ್ಮ, ಒಂದ್ ಲೈಲಾಗ್. ರಾಜು ಅಂದು ಫಸ್ಟ್ ನೈಟ್ ದಿವಸ ನಿನ್ನ ಬಾಡಿ ಹೀಟ್ ಆಗಿದೆ ಅಂತ ಹಾಲಲ್ಲಿ ಏಲಕ್ಕಿ ಹಾಕೊಂಡಿದ್ನಲ್ಲ, ಇಷ್ಟೇ ಅಮ್ಮ ಡೈಲಾಗ್.
ಬಟ್ ರಾಜು ಬೇಕು ಸರ್, ರಾಜು.
ಆ ರಾಜು ಕರೆ, ರಾಜು ಯಾರು?
ಏ ರಾಜು, ಯಾರದ ರಾಜು?
ಏ ರಾಜು ಬೇಡ, ನಮ್ಮ ಇಲ್ಲ ನರ್ಸು.
ಏ ರಾಜು
ಹಾ ಎಸ್ ನರ್ಸು. ನೋಡಮ್ಮ, ಈಗ ನರ್ಸುದು ನಿಂದು ಫಸ್ಟ್ ನೈಟ್.
What's
ಅಮ್ಮ ಸೀನಲ್ಲಿ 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 ಇಲ್ಲಲ್ಲ
ಏ ನಂದು ನಿಂದು ಮಾಡ್ಕೊಳ್ಳಂಬ ಫಸ್ಟ್ ನೈಟ್.
ಅಲ್ಲಲ್ಲ. ತೇರಿ ಮಾಕಿ ಕ್ಯಾಬೆ ಗಂಡಸ್ ಗಂಡಸ್ ಗುದ್ದಾಡ್ರೆ ಬುಡಕ್ ಬಿಡುದು ಬೂದಿ. ಇಸ್ಕಿ ಮಾಕಿ ಕ್ಯಾಜಿನೆ. ನೋಡ್ರಿ ಸರ್, ನಿಮ್ದು ಅವ್ರದ್ದು ಸೀನಲ್ಲಿ ಸಿನಿಮಾದಲ್ಲಿ ಫಸ್ಟ್ ನೈಟ್. ಸೊ ನೀವು ಬಹಳ ರೊಮ್ಯಾಂಟಿಕ್ ಆಗಿರ್ತಾರೆ, ಡೈಲಾಗ್ ಹೇಳ್ತಾರೆ. Okay, ready, rolling, camera, action.
Raju, ನಿಮ್ ಬಾಡಿ ಹೆಚ್ಚ ಆಗ್ಲಿ ಅಂತ ಬಿಸಿ ಬಿಸಿ ಹಾಲ್ಗೆ ಹೇಳಾಕಿದ್ದೀನಿ ತಗೋ.
ಏ
ಅವನ ಹೇಳಲ್ಲೋ, ಏಲಕ್ಕಿ
ಮಾಮ, ಏ ಮಾಮ
ಹೇಳಾಕಿ ಹೇಳಾಕಿ.
ಏಲಕ್ಕಿ.
ಮಾಮ ನಂಗ ಹಾಲು ಬ್ಯಾಡಪ್ಪ.
ಓ ನಮ್ಗೇನ್ ಬೇಕಾಗ್ಯಾವನ ಅಣ್ಣಾರ ಹಾಲು ಕುಡಿತೀರ?
ಹ್ಮ್ ಏ ನಾ ಕುಡಿಸ್ತೀನಿ ಬಾ ಹಾಲ, ಅಕ್ಕಿ ಕೊಟ್ಟಿದ್ದು.
ಏಯ್ ಚುಪ್ ಅಣ್ಣ ಕುಡಿತೀರ?
ಮಾಮ
ಹಾ ಹ್ಮ್
ಸೊ ಆಕ್ಚುಲಿ ಇವರೆಲ್ಲ ಆಗ್ಲಿಂದ ವೆಜ್ ಮಾಡಿದಾರಲ್ಲ, ಇವ್ರಿಗೆಲ್ಲ ಬಾಡಿ ಸ್ಟ್ರಾಂಗ್ ಆಗ್ಬೇಕಂದ್ರೆ ನೀವೆಲ್ಲ ಹಾಲ್ಗೆ ಹೇಳಾಕೊಂಡು ಕುಡೀರಿ.
ಹ್ಮ್
ಹೊಲಸ್ ಹೊಲಸ್ ಮಾತಾಡ್ತಾವ ಇವ.
ಏಲಕ್ಕಿ, ಹಾಲಿಗೆ ಏಲಕ್ಕಿ ಹಾಕೊಂಡು.
ಹಾ ಸರ್, ಹೇಳಾಕಿ.
ಹಾಕೊಂಡು ಹೋಗತ್ತ ಕುಡ್ಕೊಂಡು ಏನದ ಅಸೈತನ? ಹಾ, ನೀ ಸಜ್ಜಾಗಿತ್ತು ಹತ್ತು ರೂಪಾಯಿ ಕೊಡು ಮಾಮ. ಏ
ತೇರಿ ಮಾಕಿ ತೇರಿ ಬೇ ಅಮ್ಮ, ಅಮ್ಮ ನಿನ್ನಂತವ್ರ ವೇದಿಕೆಗೆಲ್ಲ ಕರ್ಕೊಂಡು ಹೋದ್ರೆ ಏನ್ ಕತೆ ಅಮ್ಮ?
ಸರ್, ನೀವ್ ಏನೇ ಹೇಳಿದ್ರು ನಾನು ಅದನ್ನೇ ಹೇಳ್ತೀನಿ.
ಯಪ್ಪ,
ಒಟ್ಟ ಏಟ್ ಹೇಳ್ಬೇಕಂತ ಮಾಡೀನಿ.
ನಾನ್ ಹೇಳ್ಬೇಕಷ್ಟೇ, ನಾನ್ ಹೇಳ್ಬೇಕು.
ಒಂದ್ ಕೆಲಸ ಮಾಡಮ್ಮ, ನೀನ್ ಸೆಲೆಕ್ಟ್ ಮಾಡಿದೀನಿ ಹೋಗಮ್ಮ.
ರಿಯಲಿ?
ಎಸ್ ಅಮ್ಮ.
ಅಲ್ಲ, ಹೇಳಕ್ಕಿನ್ ಸೆಲೆಕ್ಟ್ ಮಾಡಿ ನಾನು ಮಾಡಲ್ಲ.
ತೇರಿ ಮಾಕಿ ಕರ್ತ ತೇರಿ ಬೇ.
ಕರ್ ಕರ್ ಬಾ.
ನೀನ್ select.
Thank you sir, thank you. ಎಲ್ಲ ಹೇಳ್ಕೊಳ್ಳಿ.
ಹೇಳ್ಕೊಳ್ಳಿ ಹೇಳ್ಕೊಳ್ಳಿ ಅಂದಲ್ಲ, ಹೇಳ್ಕೊಳ್ಳಿ. ಓಕೆ,
ಮಮ್ಮ
ಕಟ್ಕೊಂಡು ನಾವು ಎಲ್ಲಿ ಒಂದ್ ಕೆಲಸ ಮಾಡು, ಸೆಲೆಕ್ಟ್ ಮಾಡಿ.
ಮಮ್ಮ. ನಾನು ಹೇಳ್ತೀನಿ, ಸೆಲೆಕ್ಟ್ ಮಾಡು.
ಆಯ್ತು, ನೀನ್ ಸೆಲೆಕ್ಟ್.
ಸೆಲೆಕ್ಟ್.
ಓಕೆ, ಈ ಸ್ಕಿಟ್ ಇಷ್ಟ ಆಗಿದೆ ಬಾಲ ಚಪ್ಪಾಳೆ. Thank you, thank you so much. ಇದು ಕಾಮಿಡಿ ಕಿಲಾಡಿಯ ಇದೊಂದು ಬೆಸ್ಟ್ ಸ್ಕಿಟ್ ನಮ್ಮ.